Mobile ಇಳಿಸಿ.
ಮೊಬೈಲ್ ಮೊಬೈಲು ಮುಂದೆ ಇಳಿಸಿ ಮೊಬೈಲು.
ಮೊಬೈಲ್ ಡೌನ್ ಮಾಡಿ ಪ್ಲೀಸ್ ಎಲ್ಲ.
ದಯವಿಟ್ಟು ಮೊಬೈಲ್ ಡೌನ್ ಮಾಡಿ.
ಮೊಬೈಲ್ ಒಂದು ಸ್ವಲ್ಪ ಡೌನ್ ಮಾಡ್ತೀರಲ್ಲ, ನಾನು ಆಗ್ಲೇ ಒಪ್ಪಂದ ಮಾಡ್ಕೊಂಡಿದ್ದೆ ನಿಮ್ ಜೊತೆ, ಮರೆಯೋ ಹಾಗಿಲ್ಲ. ಈಗ ಅಮರ ಫಿಲಮ್ಸ್ ರವರ ಜಯಶಂಕರ ಟಾಕೀಸ್ ನಿರ್ಮಾಣದ ತಾಯವ್ವ ಸಿನಿಮಾದ ಆಡಿಯೋ ರಿಲೀಸ್ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಭಾಮಾ ಹರೀಶ್ ಆಡಿಯೋ ಸಂಸ್ಥೆಯನ್ನ ನಮ್ಮ ಪ್ರೀತಿಯ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವರು ಅನಾವರಣಗೊಳಿಸ್ತಾ ಇದ್ದಾರೆ. ದಯವಿಟ್ಟು ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಇಡೀ ಚಿತ್ರತಂಡಕ್ಕೆ ನೀವು ಅಭಿನಂದನೆಗಳನ್ನ ಸಮರ್ಪಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀವಿ.
ಮೋಕ್ಷಣ
ಮೊಬೈಲ್ ಮೊಬೈಲ್
ಸರ್, ಮೊಬೈಲು ಮುಂದೆ.
ಸರ್ ಮುಂದೆ ಇಲ್ಲಿ ವೈಟ್ ಶರ್ಟು
ಸೈಡ್.
ಕೈ ಇಳಿಸಿ.
Thank you so much sir, thank you so much. ಅವರು ಸುದೀಪ್ ಸರ್ ನೋಡಿ ಯಾವ ಸಿನಿಮಾ ತಗೊಂಡ್ಬಿಟ್ರು.
ಅಲ್ಲ, ಏನು ಅಲ್ಲ, ಸಾರಿ, ಶೂ ಶೂಟಿಂಗ್ದ ನೀವು ಹೇಳ್ತೀರಲ್ವ ಅದು? ಆ್ಯಕ್ಚುಲಿ ಹೇಗಾಯ್ತು ಅಂದರೆ, ಇವ್ರು ನನ್ನ friend, she is my young friend actually. So ಏನಾಯಿತು ಅಂದರೆ, ನಾವು ಹಾಗೆ ತುಂಬ ವರ್ಷದಿಂದ ಜೊತೇಲಿ ಮೀಟ್ ಮಾಡ್ತಾ ಇದ್ವಿ. ಆಮೇಲೆ ಇವರು ಒಂದು ಮೂವಿ ಪ್ರೊಡ್ಯೂಸ್ ಮಾಡಬೇಕು ಹೀಗೆ ಅಂತ ಅಂದರು, ಮೇಡಮ್ ಮಾಡೋಣ ಅಂತ. ಆಮೇಲೆ ಇದು ಇದು ತಾಯವ್ವ ಅಂತಿದೆ, ನಿಮಗೆ ರೋಲ್ ಸೂಟ್ ಆಗುತ್ತೆ ಮಾಡಿ ಅಂತ ಅಂದರು. ನಾನು ಓಕೆ, ಇವರು ಡೌಟ್ಫುಲ್ ಆಗಿದ್ರು, ಅವ್ರು ಮಾಡೇ ಇಲ್ವಲ್ಲ ಹೇಗೆ ಏನು ಅಂತ. ಲುಕ್ ಟೆಸ್ಟ್ ಮಾಡೋಣ ಬನ್ನಿ ಅಂದರು. ಲುಕ್ ಟೆಸ್ಟ್ ಮಾಡಿದಾಗ ಅಲ್ಲಿ ಹಾಕಿದ್ರಲ್ಲ, ಅದು ಫಸ್ಟ್ ಡೇ ಲುಕ್ ಟೆಸ್ಟ್ ಮಾಡಿದಾಗ ನಾನೆಲ್ಲ ಇಮೋಷನ್ಸ್ ಎಲ್ಲ ಮ್, ಕೊಟ್ಟೆ. ಮತ್ತು I am not very camera conscious. ಹಾಗಾಗ್ಬಿಟ್ಟು ಇವತ್ತು ಸ್ವಲ್ಪ ಕಾನ್ಷಿಯಸ್ ಆಗಿದ್ದೀನಿ, ಯಾಕೆಂದರೆ ಕಿಚ್ಚ ಸುದೀಪ್ ಅವ್ರು ಎದುರಿಗಿದ್ದಾರೆ, ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಆಮೇಲೆ ಸರಿ ಅಂದ್ಬಿಟ್ಟು ಕ್ಯಾಮ್ರಾ ಕಾನ್ಷಿಯಸ್ ಇಲ್ಲ, ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಅವರು ಮಾಡಿ ನಿಮಗೆ ಅಂತ ತುಂಬ ಇವರಿಬ್ಬರು ಸೇರಿ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಕೊಟ್ಟರು. ಹಾಗಾಗಿ ಮೂವಿ ಶ್ ತಾಯವ್ವ ಮೂವಿ ಬಂತು ಇವಾಗ.
Thank you, thank you so much ma'am. ಜನ ಅವರ ಯಂಗ್ ಫ್ರೆಂಡ್ ತಾಯವ್ವ ಜರ್ನಿ ಹೇಗೆ ಶುರುವಾಯಿತು, ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರೋಂಥ ಖ್ಯಾತ ಚಲನಚಿತ್ರ ನಟರಾದಂಥ ಕಿಚ್ಚ ಸುದೀಪ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಹಾಗೆ ಇಲ್ಲಿ ನೆರೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯದ ಆ, ಸ್ವಾಗತ. ಮತ್ತು ಇಲ್ಲಿ ಆ, ಆ, ಸಂಗೀತ ನಿರ್ದೇಶಕರಾದಂಥ ಆರ್ಯನ್ ಸರ್ ಅವರು ನಮ್ಮ ಚಿತ್ರಕ್ಕೆ ಅನುಗುಣವಾಗಿ ಸಂಗೀತವನ್ನು ನಿರ್ದೇಶಿಸಿದ್ದಾರೆ. ಆ ಸಂಗೀತವನ್ನು ನಮ್ಮ ಭಾಮಾ ಹರೀಶ್ ಅವರು ಹೊಸದಾಗಿ ಸ್ಥಾಪನೆ ಆಗಿರೋಂಥ ಭಾಮಾ ಹರೀಶ್ ಆಡಿಯೋಸಲ್ಲಿ ರಿಲೀಸ್ ಆಗ್ತಿರೋದು ಮತ್ತು ನಮ್ಮ lucky and Kichcha Sudeep sir ಅವ್ರ ಕಡೆಯಿಂದ ರಿಲೀಸ್ ಆಗ ಇನಾಗ್ರೇಷನ್ ಮಾಡ್ತಾರೆ. ನಮಗೆ ತುಂಬ ಸಂತೋಷ ಆಗಿದೆ. ಇದೇ ರೀತಿ ನಮ್ಮ ಎಲ್ಲ ನಮ್ಮ ತಾಯವ್ವ ಚಿತ್ರತಂಡದ ಮೇಲೆ ನಿಮ್ಮೆಲ್ಲರ ಪ್ರೋತ್ಸಾಹ, ಮಾಧ್ಯಮ ಮಿತ್ರರು ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಸದಾ ಯಾವಾಗಲೂ.
ಕರ್ನಾಟಕ ಸರ್, ಮ್ಯೂಸಿಕ್ ಡೈರೆಕ್ಟರ್ ಆಗಿ ಒಳ್ಳೆ ಸಿಂಗರ್ ಮುಂದೆ ಮಾತನಾಡ್ತಾ ಇದ್ದೀರಾ, ನಿಮ್ಮ ಮಾತು.
ಎಲ್ಲರಿಗೂ ನನ್ನ ವಂದನೆಗಳು. ವಿಶೇಷವಾಗಿ ಸುದೀಪ್ ಸರ್ಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಯಾಕೆಂದರೆ ಏನು ಹೇಳಕ್ ಉಳ್ದಿಲ್ಲ, ಹಾಡಲ್ಲೇ ಎಲ್ಲಾನು ಬರೆದ್ಬಿಟ್ಟಿದ್ದೀನಿ. Welcome you sir. ಮತ್ತು ತಾಯವ್ವ ಒಂದು ವಿಶೇಷವಾದ ಚಿತ್ರ ನನಗೆ. ಯಾಕೆ ಅಂತಂದರೆ ಈ ದಿನಗಳಲ್ಲಿ ಕಮರ್ಷಿಯಲ್ ಆಗಿ ನೂರಾರು ಸಿನಿಮಾಗಳು ಬರ್ತವೆ, ಆದರೆ ಸಮಾಜಮುಖಿ ಅಂತ ಒಂದು ಸಿನಿಮಾ ಬರುತ್ತೆ ಅಂದರೆ it's add ಅನಿಸುತ್ತೆ. Because ಇದು ಕಮರ್ಷಿಯಲ್ ಆಗಿ ಬಿಸ್ನೆಸ್ಸನ್ನು ನಾವು ಟಾರ್ಗೆಟ್ ಮಾಡ್ತಿಲ್ಲ. But what is that we are targeting? ಏನು ಟಾರ್ಗೆಟ್ ಮಾಡ್ತಾ ಇದ್ದೀವಿ? ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಇಡೀ ತಂಡದ್ದು. ಸೊ ಇದರಲ್ಲಿ ಹನ್ನೊಂದು ಬಿಟ್ ಸಾಂಗ್ಸ್ ಇದ್ದಾವೆ ಸರ್. ಹನ್ನೊಂದು ಬಿಟ್ ಸಾಂಗ್ಸು ಎಲ್ಲ ಜಾನಪದ ಹಾಡುಗಳೇನೆ. ಜಾನಪದ ಹಾಡುಗಳು ಮತ್ತೆ ವಿಲೇಜ್ ಬ್ಯಾಕ್ ಡ್ರಾಪ್ ಇರೋದ್ರಿಂದ ಎಲ್ಲದಕ್ಕೂ ಅಷ್ಟೇನೆ ಆ ಒಂದು ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ಏನ್ ಬರುತ್ತೆ ಮ್ಯೂಸಿಕ್ಕು, ಆ ಆರ್ಕೆಸ್ಟ್ರೇಷನ್ನೇ ಮಾಡಬೇಕಾಗಿತ್ತು. It was quite challenging. And apart from this, ಇದನ್ನ ಬಿಟ್ಟು ನಮ್ಮ ಮೇಡಮ್ಮು ಗೀತಾಪ್ರಿಯ ಮೇಡಮ್ಮು ಅವ್ರು ಹಾಡ್ತಾರೆ ಅಂತ ಹರೀಶ್ ಅಣ್ಣ ಫೋನ್ ಕೊಟ್ಬಿಟ್ಟು, ಅನಂತು ಇವ್ರು ಹಾಡ್ತಾರಂತೆ ಒಂಚೂರು ಕೇಳಿಸ್ಕೊ ಅನಂತು ಅಂತ ಹೇಳ್ಬಿಟ್ಟು ಫೋನ್ ಕೊಟ್ರು ಆಫೀಸಲ್ಲಿ. ಅಣ್ಣ ಕೊಡಿ ಅಣ್ಣ ಕೇಳಿಸ್ಕೊತೀನಿ ಅಂತ ಕೇಳಿಸ್ಕೊಂಡೆ. ಮೇಡಮ್ ಪಾಪ ಹಾಡಿದ್ರು. ಪರವಾಗಿಲ್ಲ ಅಣ್ಣ, ರೇಂಜ್ ಎಲ್ಲ ಇದೆ, ಹಾಡ್ಬೋದು ಅಣ್ಣ, ಕರ್ಸಿ ಅಣ್ಣ. ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಸ್ಟುಡಿಯೋಗೆ ಬಂದ್ವಿ, ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ವಿ. Since she is an amateur singer, ಅವರು ಪ್ರೊಫೆಷನಲ್ ಸಿಂಗರ್ ಅಲ್ಲ ಮೇಡಮು, ಆದರೂ ಸಹ ಸ್ವಲ್ಪ ಟೈಮ್ ತಗೊಂಡ್ರು. ಟೈಮ್ ತಗೊಂಡು ಪಿಕಪ್ ಆಗಿ ತುಂಬ ಚೆನ್ನಾಗಿ ರೆಂಡಿಷನ್ ಮಾಡಿದ್ರು ಹಾಡುಗಳನ್ನ. So we were very happy. ಹನ್ನೊಂದು ಹಾಡುಗಳನ್ನ ಪಾತ್ರನೇ ಹಾಡಬೇಕು ಅನ್ನೋದು ನಮ್ಮ ಭಾಮಾ ಹರೀಶ್ ಅಣ್ಣ ಅವರು ಮೊದಲೇ ಹೇಳಿದ್ರು ನನಗೆ, ಇದಕ್ಕೆ ರೆಡಿ ಆಗಿರಿ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅಂತ. ಆಯ್ತು ಅಣ್ಣ ಅಂತ ಹೇಳಿ ಸಾಂಗ್ಸ್ ಎಲ್ಲ ರೆಕಾರ್ಡ್ ಮಾಡಿದ್ವಿ, ತುಂಬಾ ಚೆನ್ನಾಗಾಯ್ತು. ಇದನ್ನ ಮುಂಬೈ ಕಳಿಸಿ ಮಿಕ್ಸ್ ಮಾಸ್ಟರ್ ಮಾಡಿ ಈಗ ಔಟ್ಪುಟ್ಟು ನಿಮ್ಮ ಮುಂದೆ ನೆಕ್ಸ್ಟ್ ಬರ್ಲಿದೆ. ಆ, ತಮ್ಮ ಅನಿಸಿಕೆಗಳನ್ನ ತಾವು ಹೇಳಬೇಕು. ಮತ್ತೆ ಈ ಚಿತ್ರದ ವಿಚಾರವಾಗಿ ಇನ್ನೊಂದು ಏನಾದ್ರು ಹೇಳಬೇಕು ಅಂತಂದ್ರೆ, ನನಗೆ ಸಿಗೋ ಬಹುತೇಕ ಸಿನಿಮಾಗಳು ಹೀಗೆ ಸಮಾಜಮುಖಿ ಸಿನಿಮಾಗಳೇ ಸಿಗ್ತಾ ಇದ್ದಾವೆ. ಈ ಹಿಂದೆ ತಾರಿಣಿ ಅಂತ ಒಂದು ಸಿನಿಮಾ ಮಾಡಿದೆ ಹೋದ ವರ್ಷ, ಅದಕ್ಕೆ ದಾದಾ ಸಾಹೇಬ್ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಬಂತು. ಅದು ಅಷ್ಟೇ, ಈ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆನೆ, ಸಿದ್ದು ಪೂರ್ಣಚಂದ್ರ ಅವರ ಡೈರೆಕ್ಷನ್ ಅಲ್ಲಿ ಈ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆನೆ ಸಿನಿಮಾ. ಇದು ಅಷ್ಟೇ, ಈ ಹೆಣ್ಣು ಭ್ರೂಣ ಹತ್ಯೆ ಅಥವಾ ಹೆಣ್ಣು ಭ್ರೂಣನ ಆ, ವಿರೋಧಿಸುವಂತಹ ಮನೋಭಾವದ ಬಗ್ಗೆ ಒಂದು ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನಮ್ಮ ಸಾತ್ವಿಕ್ ಪವನ್ ಸರ್ ಅಂತೂ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಮೇಡಮ್ ಅವ್ರ ಫಸ್ಟ್ ಮೂವಿ ಇದು ಆಕ್ಟಿಂಗ್ ಅಲ್ಲಿ ಎಷ್ಟು ಪ್ರೊಫೆಷನಲ್ ಆಗಿ ಕಾಣುತ್ತೆ ಅಂದ್ರೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡುವಾಗ I really enjoyed her performance. Not only her, the whole team. ಒಬ್ಬರು ಅಷ್ಟೇನೆ, ಎಲ್ಲನೂ ಅಷ್ಟೇ ತುಂಬಾ ಅದ್ಭುತವಾಗಿ ಎಷ್ಟು ಪಾತ್ರ ಕೇಳುತ್ತೋ ಅಷ್ಟನ್ನ ರೆಂಡರ್ ಮಾಡಿದ್ದಾರೆ. So I am very happy to be a part. ಈ ಒಂದು ತಾಯವ್ವ ಚಿತ್ರದ ತಂಡದ ಒಂದು ಭಾಗ ಆಗಿರೋದಕ್ಕೆ ನನ್ಗೆ ಯಾವುದೋ ಜನ್ಮದ ಒಂದು ಪುಣ್ಯ ಅಂತ ಹೇಳಿ ಭಾವಿಸ್ಬೋದು. ಯಾಕಂದ್ರೆ ಸಿನಿಮಾ ನೋಡಿದಾಗ you will definitely feel that. So ಇಷ್ಟು ಹೇಳಿ ನಾನು ಮಾತುಗಳನ್ನು ಮುಗಿಸ್ತೀನಿ. ಸಾಂಗ್ಸ್ ಬಗ್ಗೆ ಎಲ್ಲ ಹೇಳಿ ಆಯಿತು. ಮುಂದೆ ಹರೀಶಣ್ಣ.
Thank you, thank you.
ಕುತ್ಕೊಳ್ಳೋಣ, ಅದು ಯಾಕಣ್ಣ ಓಡಾಡ್ತೀರ ಹಂಗೆ?
ಈ ಗ್ರೂಪ್ ಫೋಟೋ ಆದ ನಂತರದಲ್ಲಿ ಇವತ್ತು ರಿಲೀಸ್ ಆದಂತಹ ಹಾಡನ್ನ ಪ್ಲೇ ಮಾಡಲಾಗುತ್ತೆ.